ರಾಗಿ ತಿಂದವನಿಗೆ ರೋಗನೇ ಇಲ್ಲ, ಗೊತ್ತಿದೆ ಅಲ್ವಾ ನಿಮಗೆ ಈ ಗಾದೆ ಮಾತು? ಈ ಚಳಿಗಾಲಕ್ಕೆ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್, ರಾಗಿ ರೊಟ್ಟಿ ಹುರುಳಿಕಾಳು ಚಟ್ನಿ. ಇವತ್ತು ನಮ್ಮನೆ ಸ್ಪೆಷಲ್ ಇದೇ ಆಗಿತ್ತು. ಹೇಗೆ ಹೇಗೆ ಮಾಡೋದು ಈ ರೆಸಿಪಿನ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ತಿಳ್ಕೊಂಡು ಬರೋಣ. ಮೊದಲಿಗೆ ನಾನು ಸ್ವಲ್ಪ ಸ್ವಲ್ಪ ಕಡಲೆಬೀಜ ತೊಗೊಂಡಿದ್ದೀನಿ, ಮತ್ತು ಹುರುಳಿಕಾಳು ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಒಂದು ಬೌಲಷ್ಟು ಹುರುಳಿಕಾಳು ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಜೀರಿಗೆ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಹಾಗೆಯೇ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನೇ ಹಾಕಬೇಕು, ಹಸಿ ಮೆಣಸಿನ್ಕಾಯಿ ಹಾಕಬಾರ್ದು. ಮತ್ತು ನಿಮಗೆ ಬೇಕು ಅಂತ ಅಂದರೆ ಒಂದು ಸ್ವಲ್ಪ ಗುಲ್ಗಂಜಿ ಗಾತ್ರ ಅಂತ ಹೇಳ್ತಾರಲ್ಲ ಅಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದನ್ನು ರುಬ್ಕೊಂಬರೋಣ. ನೆಕ್ಸ್ಟು ನಾನು ರೊಟ್ಟಿ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ರೊಟ್ಟಿ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ನಾನು ಅಕ್ಕಿ ರೊಟ್ಟಿ ಹಿಟ್ಟಿಗಾಗಲಿ ಮತ್ತು ರಾಗಿ ಹಿಟ್ಟಿಗಾಗಲಿ ರಾಗಿ ರೊಟ್ಟಿಗಾಗಲಿ ನಾನು ಯಾವಾಗ್ಲೂ ಈ ಥರ ಬಾರ್ಲಿನ ಗಂಜಿ ಮಾಡ್ಕೊಂಡು ತೊಗೊಳ್ತೀನಿ. ಹಾಗಾಗಿ ಈ ಗಂಜಿ ಒಳಗಡೆಗೆ ನಾವು ಹೆಚ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸಾಂಬಾರು ಸೊಪ್ಪು ನಿಮ್ಮ ಮತ್ತು ಸಣ್ಣದಾಗಿ ಹೆಚ್ಚಿರೋಂಥ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ನಮಗೆ ಎಷ್ಟು ಬೇಕೋ ಅಷ್ಟು ರಾಗಿ ಪೌಡರ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಫೈನಲಿಯಾಗಿ ರೊಟ್ಟಿನ ಹಾಕ್ಕೊಳ್ಳೋದು. ರೊಟ್ಟಿ ಹಾಕೋದು ಹೇಗೆ, ನಾನು ಹೇಗೆ ಹಾಕ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನಾನು ಒಂದು ಕವರನ್ನ ತೊಗೊಂಡು ಕವರ್ ಮೇಲೆ ರೊಟ್ಟಿನ ಈ ಥರ ತಟ್ಕೋತೀನಿ ನೋಡಿ. ಆ ಕಡೆ ಈ ಕಡೆ ಕವರ್ ಅದೆಲ್ಲ ಮಿಸ್ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್ ಆ ವಿಡಿಯೋ. ಕವರ್ನ ಮೇಲೊಂದು ಕವರ್ ಹಾಕ್ಕೊಂಡು ಲಟ್ಟಣಿಗೆಲಿ ತಟ್ಬಿಟ್ಟು ಸುತ್ತ ರೌಂಡ್ ಮಾಡ್ಕೊಂಡು ಈ ಥರ ಹಾಕ್ತೀನಿ. ಇದು ತುಂಬ ಈಸಿ, ಐವತ್ತು ರೊಟ್ಟಿ ಬೇಕಾದರೂ ಹಾಕ್ಬೋದು ಈ ಥರ. ನಮ್ಮ ಕಡೆ ಎಲ್ಲ ನೋಡಿ ಈ ಥರ ರಾಗಿ ರೊಟ್ಟಿ ಇದೇ ಥರ ಹಾಕೋದು ನೋಡಿ. ಫೈನಲಿಯಾಗಿ ಈ ಥರ ರಾಗಿ ರೊಟ್ಟಿ ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಈ ಚಳಿಗಾಲಕ್ಕೆ ಹುರುಳಿಕಾಳು ಚಟ್ನಿ ಜೊತೆ ಈ ರಾಗಿ ರೊಟ್ಟಿ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಿಂದ ಫೈಬರ್ ಅಂಶವೂ ಸಿಗುತ್ತೆ. ಹಾಗೆ ಇವಾಗ ಚಳಿ ಅಲ್ವಾ, ಹಾಗಾಗಿ ನಮ್ಮ ದೇಹಕ್ಕೆ ಎಷ್ಟು ಉಷ್ಣತೆ ಬೇಕೋ ಅಷ್ಟು ಉಷ್ಣತೆ ಪ್ರೊಡ್ಯೂಸ್ ಆಗುತ್ತೆ ಈ ಹುರುಳಿಕಾಳಿಂದ. ಮತ್ತು ಶುಗರ್ ಇರೋರು ಸಹ ಹುರುಳಿಕಾಳನ್ನ ತಿಂತಾ ಬಂದರೆ ಹುರುಳಿಕಾಳು ನಮ್ಮ ಶುಗರ್ ಲೆವೆಲು ಹುರುಳಿಕಾಳಿಂದ ಸ್ವಲ್ಪ ಡೌನ್ ಆಗುತ್ತೆ. ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ನೋಡಿ ಈ ಥರ ಹುರುಳಿಕಾಳು ಚಟ್ನಿ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ನಾನು ಮೊಸರನ್ನ ಆ್ಯಡ್ ಮಾಡ್ಕೊಂಡು ತಿಂತೀನಿ. ನಮ್ಮ ದೇಹಕ್ಕೆ ಶೀತವಾಗಲಿ ಮತ್ತು ಉಷ್ಣವಾಗಲಿ ಎರಡೂ ಬೇಕು. ಶೀತಕಾಲದಲ್ಲಿ ನಾವು ಬರೀ ಹೀಟ್ ಇರೋವಂಥ ಅಂಶನೇ ತಿಂದರೆ ಅದು ಚ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ ಈ ಥರ ಹುರುಳಿಕಾಳು ಜೊತೆಗೆ ಮೊಸರನ್ನ ಆ್ಯಡ್ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಬಾಯ್.